ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶಿಮುಲ್ ಇದರಲ್ಲಿ ಖಾಲಿರುವಂತಹ ಪ್ರಮುಖ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ಗೆ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಮೊದಲನೇದಾಗಿ ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ, ಮಾಚೇನಹಳ್ಳಿ, ಶಿವಮೊಗ್ಗ ಡಿಸ್ಟಿಕ್. ಇಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಒಂದು ಅರ್ಜಿಗೆ ಆಹ್ವಾನಿಸಿದ್ದಾರೆ. ಇಲ್ಲಿ ನೇಮಕಾತಿ ಪ್ರಕಟಣೆ ಬಂದ್ಬಿಟ್ಟು ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ, ಶಿವಮೊಗ್ಗ, ಇದರಲ್ಲಿ ಖಾಲಿ ಇರುವ ವಿವಿಧ ವೃಂದಗಳಲ್ಲಿನ ಈ ಕೆಳಕಂಡ ಒಟ್ಟು 194 ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಯನ್ನು ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆನ್ಲೈನ್ ಮುಖಾಂತರ ಆಹ್ವಾನಿಸಲಾಗಿದೆ. ಕರ್ನಾಟಕ ಸರ್ಕಾರದ ಆದೇಶ ಸಂಖ್ಯೆ ದಿನಾಂಕ 12-10-2022ರಲ್ಲಿ ಅನುಮೋದಿಸಿದಂತೆ ನೇಮಕಾತಿಗೆ ಸಂಬಂಧಿಸಿದಂಥ ವಿವರವಾದ ಮಾಹಿತಿಗಳಾದ ಮೀಸಲಾತಿ ವರ್ಗೀಕರಣ, ಒಳ ಮೀಸಲಾತಿ, ವಿದ್ಯಾರ್ಹತೆ ಮತ್ತು ಅನುಭವ, ವಯೋಮಿತಿ, ಅರ್ಜಿ ಶುಲ್ಕ, ಆಯ್ಕೆ ವಿಧಾನ, ಅರ್ಜಿ ನಮೂನೆ, ಸಲ್ಲಿಸಬೇಕಾದ ದಾಖಲೆಗಳು ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಇತ್ಯಾದಿ ಹೆಚ್ಚಿನ ಎಲ್ಲ ವಿವರಗಳನ್ನು ಒಕ್ಕೂಟದ ಅಧಿಕೃತ ವೆಬ್ಸೈಟ್ www.shimul.cooperativeನಲ್ಲಿ ನೀಡಲಾಗಿದೆ. ಹುದ್ದೆಗಳ ವಿವರ ಈ ಕೆಳಕಂಡಂತೆ ಇರುತ್ತದೆ. ಯಾವ್ಯಾವ ಹುದ್ದೆಗಳಿದ್ದಾವೆ ಅನ್ನೋದಕ್ಕೆ ಇಲ್ಲಿ ಮೊದಲನೇದಾಗಿ ಒಂದನೇದು ಸಹಾಯಕ ವ್ಯವಸ್ಥಾಪಕರು AH ಅಥವಾ AI. ಇದಕ್ಕೆ ವೇತನ ಶ್ರೇಣಿ 83,700 ಬೇಸಿಕ್ ವೇತನ ಇರುತ್ತೆ. ಒಟ್ಟು 17 ಹುದ್ದೆಗಳಿದ್ದಾವೆ. ಅದೇ ರೀತಿಯಾಗಿ ಸಹಾಯಕ ವ್ಯವಸ್ಥಾಪಕರು ಆಡಳಿತ ವಿಭಾಗದಲ್ಲಿ, ಇದಕ್ಕೆ ಕೂಡ ವೇತನ 83,700 ಪ್ರಾರಂಭಿಕ ವೇತನ. ಇದು ಒಂದು ಹುದ್ದೆ ಇದೆ. ಅದರ ಜೊತೆಗೆ ಇನ್ನೊಂದು ಸಹಾಯಕ ವ್ಯವಸ್ಥಾಪಕರು F&F, 83,700 ಪ್ರಾರಂಭಿಕ ವೇತನ ಇರುತ್ತೆ. ಒಟ್ಟು ಮೂರು ಹುದ್ದೆಗಳಿದ್ದಾವೆ. ನಂತರ MIS system officer, ಇದಕ್ಕೆ 69,250 ಪ್ರಾರಂಭಿಕ ವೇತನ, ಒಂದು ಹುದ್ದೆ ಇದೆ. ನಂತರ ಮಾರುಕಟ್ಟೆ ಅಧಿಕಾರಿ 69,250, ಎರಡು ಹುದ್ದೆಗಳಿದ್ದಾವೆ. ತಾಂತ್ರಿಕ ಅಧಿಕಾರಿ ಅಭಿಯಂತರ 69,250, ಒಟ್ಟು ಎರಡು ಹುದ್ದೆಗಳು. ನಂತರ ತಾಂತ್ರಿಕ ಅಧಿಕಾರಿ ಗುಣ ನಿಯಂತ್ರಣ 69,250, ಎರಡು ಹುದ್ದೆಗಳು. ನಂತರ ತಾಂತ್ರಿಕ ಅಧಿಕಾರಿ DT 69,250 ಪ್ರಾರಂಭಿಕ ವೇತನ, ಒಟ್ಟು 14 ಹುದ್ದೆಗಳಿದ್ದಾವೆ. ನಂತರ ಕೆಮಿಸ್ಟ್ ದರ್ಜೆ 1, 54,175 ಬೇಸಿಕ್ ವೇತನ, ನಾಲ್ಕು ಹುದ್ದೆಗಳಿದ್ದಾವೆ. ವಿಸ್ತೀರ್ಣ ಅಧಿಕಾರಿ ದರ್ಜೆ 3, 54,175, 17 ಹುದ್ದೆಗಳಿದ್ದಾವೆ. ಆಡಳಿತ ಸಹಾಯಕ ದರ್ಜೆ 2, 44,425 ಒಟ್ಟು ಬೇಸಿಕ್ ವೇತನ ಇದು. ಒಟ್ಟು ಹುದ್ದೆಗಳು 17. ನಂತರ ಲೆಕ್ಕ ಸಹಾಯಕ ದರ್ಜೆ 2, 44,425, ಒಟ್ಟು 12 ಹುದ್ದೆಗಳು. ಮಾರುಕಟ್ಟೆ ಸಹಾಯಕ ದರ್ಜೆ 2, 44,420 5. ನಂತರ ಕೆಮಿಸ್ಟ್ ದರ್ಜೆ 2, 44,425, 28 ಹುದ್ದೆಗಳಿದ್ದಾವೆ. ಕಿರಿಯ ಸಿಸ್ಟಮ್ ಆಪರೇಟರ್ 44,425, ಒಟ್ಟು 13 ಹುದ್ದೆಗಳಿದ್ದಾವೆ. ಶೀಘ್ರ ಲಿಪಿಗಾರರು ದರ್ಜೆ 2, 44,425 ಬೇಸಿಕ್ ವೇತನ, ಒಂದು ಹುದ್ದೆ ಇದೆ. ನಂತರ ಕಿರಿಯ ತಾಂತ್ರಿಕರು 34,100, ಒಟ್ಟು 50 ಹುದ್ದೆಗಳು. ಒಟ್ಟು ಟೋಟಲ್ ಆಗಿ 194 ಹುದ್ದೆಗಳು ಈ ಒಂದು ಶಿಮುಲ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಈ ಹುದ್ದೆಗಳಿಗೆ ಎಕ್ಸಾಮ್ ಮೂಲಕ ಅರ್ಜಿಯನ್ನು ನೇಮಕಾತಿಯನ್ನು ಮಾಡ್ಕೊಳ್ತಾರೆ. ಇಲ್ಲಿ ಆನ್ಲೈನ್ ಮುಖಾಂತರ ದಿನಾಂಕ 14-11-2025ರಿಂದ 14-12-2025ರವರೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಈ ಕುರಿತು ಹೆಚ್ಚಿನ ಮಾಹಿತಿಗಳು ಶಿವಮೊಗ್ಗ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ನಿಯಮಿತ ಶಿಮುಲ್ ಶಿವಮೊಗ್ಗ ಇದರ ವೆಬ್ಸೈಟ್, ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ, www.shimul.coop ಲಭ್ಯವಿದ್ದು, ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಒಕ್ಕೂಟದ ವೆಬ್ಸೈಟ್ಗೆ ಭೇಟಿ ನೀಡಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸತಕ್ಕದ್ದು ಹಾಗೂ ನಿಗದಿತ ಅರ್ಜಿ ಶುಲ್ಕವನ್ನು ಆನ್ಲೈನ್ ಮುಖಾಂತರವೇ ಪಾವತಿಸತಕ್ಕದ್ದು. ಸದರಿ ನೇಮಕಾತಿಗೆ ಅಭ್ಯರ್ಥಿಗಳು ತಮ್ಮ ಅರ್ಜಿಗಳನ್ನು ಖುದ್ದಾಗಿ ಅಂಚೆ, ಕೊರಿಯರ್ ಮೂಲಕ ಸಲ್ಲಿಸಲು ಅವಕಾಶವಿಲ್ಲವೆಂದು ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ನೋಡಿರಿ, ಅರ್ಜಿಯನ್ನು ನೀವು ಆನ್ಲೈನ್ ಮುಖಾಂತರನೇ ಹಾಕಬೇಕು. ಮತ್ತು ಅಂಚೆ ಮೂಲಕ, ಕೊರಿಯರ್ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಯಾರೆಲ್ಲ ಈ ಒಂದು ಅರ್ಜಿ ಪೋಸ್ಟ್ಗೆ ಅರ್ಜಿಯನ್ನು ಹಾಕಬೇಕಂತಿದ್ರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಅವರದೇ ಆದಂತಹ ಇಮೇಲ್ ಅಡ್ರೆಸ್ ಇದೆ. ಆ ಇಮೇಲ್ ಅಡ್ರೆಸ್ಸಿಗೆ ನಿಮ್ಮ ಡೌಟ್ಗಳನ್ನು ನೀವು ಅಲ್ಲಿ ಕೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಅವರ ವೆಬ್ಸೈಟಿಗೆ ಹೋದರೆ ನಿಮಗೆ ಸಂಪೂರ್ಣವಾದಂಥ ನೋಟಿಫಿಕೇಷನ್ ವಿವರ ಸಿಗುತ್ತೆ. ಅದಕ್ಕೆ ಯಾವ ರೀತಿಯ ಒಂದು ವಿದ್ಯಾರ್ಹತೆ ಇದೆ, ಯಾವ್ಯಾವ ಪೋಸ್ಟಿಗೆ ಯಾವ್ಯಾವ ವಿದ್ಯಾರ್ಹತೆ ಇದೆ ಅನ್ನೋದನ್ನು ಅವರ ವೆಬ್ಸೈಟ್ನಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆದಷ್ಟು ಬೇಗನೆ 14-12-2025ರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ತೀರೋ ಆದಷ್ಟು ಬೇಗ ಸಲ್ಲಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪ್ರಮುಖ ನೇಮಕಾತಿಯಾದಂಥ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಈ ಒಂದು ಮಂಡಳಿಯಲ್ಲಿ ಖಾಲಿ ಇರುವಂತಹ ಪ್ರಮುಖ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.
ಇಲ್ಲಿ 152, ಒಟ್ಟು ಪ್ರಮುಖವಾಗಿ 152 ಹುದ್ದೆಗಳ ಒಂದು ಮಾಹಿತಿಗಾಗಿ ಅರ್ಜಿಯನ್ನು ಆಹ್ವಾನಿಸಲಿಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ನೋಟಿಫಿಕೇಷನ್ ಆಗುತ್ತೆ. ಇಲ್ಲಿ ಈ ಸಂಬಂಧ ಪರಿಶೀಲನೆಗಾಗಿ ಮಂಡಳಿಯಲ್ಲಿ ನೇರ ನೇಮಕಾತಿಯಡಿ ಖಾಲಿ ಇರುವ ಹುದ್ದೆಗಳ ಪೈಕಿ ಒಟ್ಟು 152 ವಿವಿಧ ವೃಂದದ ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ನೇಮಕಾತಿ ಪ್ರಕ್ರಿಯೆಯನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ KEA ಮೂಲಕ ಕೈಗೊಳ್ಳುವಂತೆ ಸರ್ಕಾರ ನಿರ್ದೇಶಿಸುತ್ತದೆ. ವಿವರ ಈ ಕೆಳಗಂಟಿಂದಿದೆ. ಅಂದರೆ KEA ಮೂಲಕ ಎಕ್ಸಾಮ್ ನಡೆಸಿ ಈ ಒಂದು ಹುದ್ದೆಗಳನ್ನು ತುಂಬಲಿಕ್ಕೆ ಸರ್ಕಾರ ಏನು ಮಾಡಿದೆಯಪ್ಪ ಅಂದರೆ ಅನುಮತಿಯನ್ನು ನೀಡಿದೆ. ಇಲ್ಲಿ ಪ್ರಮುಖವಾದಂಥ ಹುದ್ದೆಗಳು ಯಾವ್ಯಾವಪ್ಪ ಅಂದರೆ ಅದರಲ್ಲಿ HK ಮತ್ತು ನಾನ್ HK ಎರಡೂ ವಿಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ಸಹಾಯಕ ಪರಿಸರ ಅಧಿಕಾರಿ 80 ಹುದ್ದೆಗಳಿದ್ದಾವೆ ನಾನ್ HK. ಇದು HK ಬಂದುಬಿಟ್ಟು 2 ಹುದ್ದೆಗಳಿದ್ದಾವೆ. ಒಟ್ಟು 82 ಹುದ್ದೆಗಳು ಸಹಾಯಕ ಪರಿಸರ ಅಧಿಕಾರಿಗೆ ಮೀಸಲಾಗಿದ್ದಾವೆ. ನಂತರ ಸಹಾಯಕ ವೈಜ್ಞಾನಿಕ ಅಧಿಕಾರಿ ಉಳಿಕೆ ವೃಂದ ಅಂದರೆ HK ಭಾಗ ಅಲ್ಲ, ನಾನ್ HK 10 ಹುದ್ದೆಗಳು ಮತ್ತು HKದಲ್ಲಿ ಯಾವುದೇ ಹುದ್ದೆ ಇಲ್ಲ, ಒಟ್ಟು 10 ಹುದ್ದೆಗಳಿದ್ದಾವೆ. ವೈಜ್ಞಾನಿಕ ಸಹಾಯಕ 22 ಹುದ್ದೆಗಳು ನಾನ್ HK ಇದ್ದಾವೆ, ಒಂದು ಹುದ್ದೆ HK ವಿಭಾಗಕ್ಕಿದೆ, ಒಟ್ಟು 23. ನಂತರ ಕಾನೂನು ಸಹಾಯಕ ನಾನ್ HK ಬಂದುಬಿಟ್ಟು 3 ಹುದ್ದೆಗಳು, HK ವಿಭಾಗದಲ್ಲಿ ಯಾವುದೇ ಹುದ್ದೆಗಳಿಲ್ಲ, ಒಟ್ಟು 3 ಹುದ್ದೆಗಳಿದ್ದಾವೆ. ನಂತರ ಪ್ರಥಮ ದರ್ಜೆ ಸಹಾಯಕ 4 ಹುದ್ದೆಗಳು ನಾನ್ HKನಲ್ಲಿದ್ದಾವೆ, HK ವಿಭಾಗದಲ್ಲಿ ಯಾವುದೇ ಹುದ್ದೆಗಳಿಲ್ಲ, ಒಟ್ಟು 4 ಹುದ್ದೆಗಳು. ನಂತರ ದ್ವಿತೀಯ ದರ್ಜೆ ಸಹಾಯಕ ಒಟ್ಟು 27 ಹುದ್ದೆಗಳಿದ್ದಾವೆ, HK ಭಾಗದಲ್ಲಿ 3 ಹುದ್ದೆಗಳಿದ್ದಾವೆ, ಒಟ್ಟು 30 ಹುದ್ದೆಗಳ ನೇಮಕಾತಿ ಆಗ್ತಿದೆ. ಒಟ್ಟು 146 ನಾನ್ HK ವಿಭಾಗಕ್ಕೆ ಇದ್ದಾವೆ ಮತ್ತು HK ವಿಭಾಗಕ್ಕೆ 6 ಹುದ್ದೆಗಳಿದ್ದಾವೆ. ಒಟ್ಟು ಎರಡೂ ವಿಭಾಗ ಸೇರಿ 152 ಹುದ್ದೆಗಳಿಗೆ ಅರ್ಜಿಯನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ನೋಟಿಫಿಕೇಷನ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ಹುದ್ದೆಗಳಿಗೆ ತಯಾರಿ ನಡೆಸ್ತಿದ್ದಾರೋ ಆದಷ್ಟು ಬೇಗನೆ ಈ ನೋಟಿಫಿಕೇಷನ್ ಆಗುತ್ತೆ. KEA ಮೂಲಕ 2 ಪರೀಕ್ಷೆ ಇರುತ್ತೆ, ಪತ್ರಿಕೆ 1 ಮತ್ತು ಪತ್ರಿಕೆ 2 ಪತ್ರಿಕೆಗಳಿರ್ತವೆ. ಹಾಗಾಗಿ ಆದಷ್ಟು ಬೇಗನೆ ಈ ಒಂದು ಹುದ್ದೆಗಳು ನೇಮಕಾತಿ ನಡೆಯಲಿವೆ. ಆದಷ್ಟು ಎಲ್ಲರೂ ಈಗಲಿಂದನೇ ಈ ಒಂದು ಹುದ್ದೆಗಳ ತಯಾರಿ ಮಾಡ್ಕೊಳ್ಳಿ. ಸುಮಾರು 152 ಹುದ್ದೆಗಳಂದರೆ ಇದು ಒಂದು ಬೃಹತ್ ನೇಮಕಾತಿನೇ. ಹಾಗಾಗಿ ಆದಷ್ಟು ಬೇಗನೆ ನೇಮಕಾತಿ ನಡೆಯುತ್ತೆ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂತಹ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.